ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಮಹಿಳೆಯರಿಗೆ ಅನುಕೂಲವಾಗುವಂತಹ ವಿಡಿಯೋ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೊ ಸರ್ಕಾರಿ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಐದು ಲಕ್ಷ ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಐದು ಲಕ್ಷ ಸಿಗುವಂತಹ ಯೋಜನೆ ಯಾವುದು, ಯಾವ ರೀತಿಯಾಗಿ ಮಹಿಳೆಯರು ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆಗಳು ಬೇಕಾಗತ್ತೆ, ಹೇಗೆ ಅವರು ಐದು ಲಕ್ಷ ರೂಪಾಯಿ ಹಣನ ಸರ್ಕಾರದ ಮುಖಾಂತರ ಪಡ್ಕೋಬೇಕು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮಹಿಳೆಯರಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರ ಹಿತಾಸಕ್ತಿಗಾಗಿ ಈಗ ಇನ್ನೊಂದು ಹೊಸ ಯೋಜನೆ ಜಾರಿಗೆ ತಗೊಂಡು ಬಂದಿರುವಂಥದ್ದು. ಸೊ ಈ ಯೋಜನೆಯ ಬಗ್ಗೆ ಕೆಲವೊಂದಷ್ಟು ಮಹಿಳೆಯರಿಗೆ ಗೊತ್ತಿರಬಹುದು, ಅದೇ ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಯೋಜನೆಯ ಬಗ್ಗೆ ಪರಿಚಯನೂ ಕೂಡ ಇರೋದಿಲ್ಲ. ಸೊ ಯಾವುದು ಆ ಯೋಜನೆ ಅಂದ್ರೆ ಮೋದಿ ಸರ್ಕಾರದ ಯೋಜನೆ ಇದಾಗಿರುತ್ತೆ. ಯಾವುದು ಆ ಯೋಜನೆ ಅನ್ನೋದಾದ್ರೆ ಸೊ ಲಖ್ಪತ್ ದೀದಿ ಯೋಜನೆ. ಈ ಯೋಜನೆಯ ಹೆಸರನ್ನ ಕೆಲವೊಂದಷ್ಟು ಮಹಿಳೆಯರು ಕೇಳಿರ್ತಾರೆ, ಬಟ್ ಅದ್ರ ಬಗ್ಗೆ ತಿಳ್ಕೊಂಡಿರಲ್ಲ. ಅಂದ್ರೆ ಎಷ್ಟು ಹಣ ಕೊಡ್ತಾರೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾರಿಗೆ ಇವರು ಹಣ ನೀಡ್ತಾರೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಇನ್ನು ಕೆಲವೊಂದಷ್ಟು ಮಹಿಳೆಯರಿಗೆ ಈ ಒಂದು ಲಖ್ಪತ್ ದೀದಿ ಯೋಜನೆ ಬಗ್ಗೆ ಗೊತ್ತಿರುತ್ತೆ. ಅಂಡ್ ಅವರು ಕೂಡ ಈ ಒಂದು ಯೋಜನೆಯ ಲಾಭನೂ ಕೂಡ ಪಡ್ಕೊಂಡು ಅವ್ರದೇ ಆದಂತಹ ಸ್ವಂತ ಬಿಸ್ನೆಸ್ನ ಅವರು ಮಾಡ್ಕೊಂಡಿರ್ತಾರೆ. ಸೊ ಈ ಲಖ್ಪತ್ ದೀದಿ ಯೋಜನೆ ಇದ್ರ ಬಗ್ಗೆ ಏನ್ ಮಾಹಿತಿ ಅನ್ನೋದಾದ್ರೆ, ಸೊ ಲಖ್ಪತ್ ದೀದಿ ಯೋಜನೆ ಬಂದು ಮಹಿಳೆಯರಿಗಾಗಿ ತಂದಿರುವಂತಹ ಯೋಜನೆ ಆಗಿರುತ್ತೆ. ಲಖ್ಪತ್ ದೀದಿ ಯೋಜನೆನ ಜಾರಿಗೆ ತಗೊಂಡ್ ಬಂದಿರೋದು ಮಹಿಳೆಯರು ಸ್ವಂತವಾದಂತಹ ಏನಾದ್ರೂ ಬಿಸ್ನೆಸ್ ಮಾಡ್ಕೊಳ್ಳಿ, ಈ ಯೋಜನೆಯ ಮುಖಾಂತರ ಅವರು ಕೂಡ ಅವರದೇ ಆದಂತಹ ಜೀವನನ ಅವರೇ ನಡೆಸ್ಲಿ, ಅಂದ್ರೆ ಅವರೇ ಸ್ವತಃ ಈಗ ಯಾರಿಗೂ ಕೂಡ ಅವಲಂಬಿತವಾಗದೆ ಬದುಕ್ಲಿ ಅಂದ್ಬಿಟ್ಟು ಸರ್ಕಾರದ ಒಂದು ಉದ್ದೇಶ ಆಗಿರುತ್ತೆ. ಅದರಿಂದಾಗಿ ಸರ್ಕಾರ ಈ ರೀತಿಯಾದಂತಹ ಲಖ್ಪತ್ ದೀದಿ ಯೋಜನೆ ಅಂದ್ಬಿಟ್ಟು ಜಾರಿಗೆ ತಗೊಂಡ್ ಬಂದಿದ್ದಾರೆ ಮಹಿಳೆಯರಿಗಾಗಿ. ಸೊ ಮಹಿಳೆಯರು ಏನ್ ಮಾಡ್ಬೇಕು, ಈಗ ಲಖ್ಪತ್ ದೀದಿ ಯೋಜನೆ ಅಂದ್ಬಿಟ್ಟು ನೀವೇನೋ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ, ಬಟ್ ನಾವೇನ್ ಮಾಡ್ಬೇಕು, ಈ ಯೋಜನೆ ಮುಖಾಂತರ ನಮ್ಗೇನ್ ಲಾಭ ಸಿಗುತ್ತೆ ಅನ್ನುವಂತಹ ಕ್ವಶನ್ಸ್ ನೀವು ಕೇಳ್ಬಹುದು. ಸೊ ನಿಮ್ಗೇನ್ ಲಾಭ ಸಿಗುತ್ತೆ ಅಂದ್ರೆ, ಲಖ್ಪತ್ ದೀದಿ ಯೋಜನೆಯ ಲಾಭನ ಪಡ್ಕೊಂಡು ನೀವು ದೊಡ್ಡ ಪ್ರಮಾಣದಲ್ಲಾದ್ರೂ ಕೂಡ ವ್ಯಾಪಾರ ಮಾಡ್ಬೋದು, ಅಥವಾ ಚಿಕ್ಕ ಪ್ರಮಾಣದಲ್ಲಿ ನಾವು ವ್ಯಾಪಾರ ಮಾಡ್ತೀವಿ, ಸ್ಮಾಲ್ದಾಗಿ ಏನಾದ್ರೂ ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತೀವಿ ಅಂತ ಇದ್ರು ಕೂಡ ನೀವು ಈ ಲಾಭನ ಪಡ್ಕೋಬಹುದು. ಕೆಲವೊಂದಷ್ಟು ಅರ್ಹತೆಗಳನ್ನೋದಿರುತ್ತೆ, ಅದನ್ನು ಕೂಡ ನೀವು ಹೊಂದಿರ್ಬೇಕಾಗತ್ತೆ. ಈಗ ಮೊದಲನೆಯದಾಗಿ ನಾನು ನೀವು ಏನ್ ಅರ್ಹತೆ ಹೊಂದಿರಬೇಕು ಅಂದ್ರೆ ಏನು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಮಹಿಳೆಯರಾಗಿ ನಾವೇನ್ ಅರ್ಹತೆ ಹೊಂದಿರಬೇಕು ಅಂತ ನೋಡೋಣ. ಸೊ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗತ್ತೆ. ಇದರ ಜೊತೆಗೆ ನೀವು ಸ್ವಸಹಾಯ ಸಂಘ ಅಂದ್ಬಿಟ್ಟು ಇರುತ್ತೆ ಅಲ್ವಾ, ನಿಮ್ಮ ಅಂದ್ರೆ ಹಳ್ಳಿ ಕಡೆ ಗ್ರಾಮೀಣ ಪ್ರದೇಶದಲ್ಲೂ ಇರುತ್ತೆ, ಇವಾಗ ಎಲ್ಲ ಕಡೆನೂ ಇರುತ್ತೆ. ಸೊ ನೀವು ಆ ಒಂದು ಸದಸ್ಯರ ಮೆಂಬರ್ ಆಗಿರ್ಬೇಕು, ಸದಸ್ಯ ಆಗಿರ್ಬೇಕು, ಆ ಒಂದು ಸಂಘದ ಸದಸ್ಯ ಆಗಿರ್ಬೇಕು. ಸೊ ಈ ರೀತಿಯಾಗಿ ಆದ್ರೆ ಮಾತ್ರನೇ ನಿಮ್ಗೆ ಲಖ್ಪತ್ ದೀದಿ ಯೋಜನೆಯ ಲಾಭ ಸಿಗುವಂಥದ್ದು. ಈಗ ನಿಮ್ಮ ಗ್ರಾಮೀಣ ಹತ್ತಿರ ಪ್ರದೇಶದಲ್ಲಿ ಏನಾದರೂ ಈಗ ನೀವು ವಾಸವಾಗಿದ್ದೀರಾ ಅಂದಾಗ ಈಗ ಸಂಘಗಳು ಈ ರೀತಿಯಾಗಿ ಬರುತ್ತಲ್ವಾ, ಸ್ವಸಹಾಯ ಸಂಘ, ಈ ರೀತಿಯಾದಂತಹ ಸಂಘಗಳಿಗೆ ನೀವು ಸೇರಿರ್ಬೇಕಾಗತ್ತೆ. ಸೇರಿಲ್ಲ ಅಂದ್ರೂ ಕೂಡ ನೀವು ಸೇರಿಕೊಂಡು ಅರ್ಜಿನೂ ಸಲ್ಲಿಸ್ಬೋದು. ಅಂದರೆ ನೀವು ಇವಾಗ ಲಖ್ಪತಿ ದೀದಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂದರೆ ಖಂಡಿತವಾಗ್ಲೂ ನೀವು ಈ ರೀತಿಯಾದಂತಹ ಸಂಘಕ್ಕೆ ಸೇರಿರಲೇಬೇಕಾಗಿರುತ್ತೆ. ಸೊ ನೀವು ಕೂಡ ಆ ಒಂದು ಸಂಘದ ಮೆಂಬರ್ ಆಗಿರ್ಬೇಕಾಗತ್ತೆ. ಅದು ಮುಖ್ಯವಾಗಿ ತಿಳಿಸ್ಬೇಕು. ಸೊ ನಾನು ಇವಾಗ ತಿಳಿಸ್ತಾ ಇದ್ದೀನಿ. ಇದರ ಜೊತೆಗೆ ನಿಮ್ಮ ವಾರ್ಷಿಕ ಆದಾಯ ಮೂರು ಲಕ್ಷ ಒಳಗಡೆನೆ ಇರಬೇಕು, ಮೂರು ಲಕ್ಷ ಹೆಚ್ಚಾಗಿ ಇರಬಾರ್ದು. ಆ ರೀತಿಯಾಗಿರುವಂತಹ ಮಹಿಳೆಯರು ಈ ಯೋಜನೆಯ ಲಾಭನ ಪಡೆಯೋದಕ್ಕೆ ಆಗೋದಿಲ್ಲ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿ ಇರುವಂತಹ ಯಾರಾದರೂ ಸದಸ್ಯರೇನಾದರೂ ಸರ್ಕಾರಿ ಕೆಲಸದಲ್ಲಿ ಇದ್ರೆ ನಿಮಗೆ ಈ ಯೋಜನೆಯ ಲಾಭ ಸಿಗೋದಿಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಈ ಥರ ಗೌರ್ಮೆಂಟ್ ಜಾಬ್ ಇರೋರು ಇದ್ರೆ ಸೊ ನಿಮಗೂ ಕೂಡ ಲಖ್ಪತಿ ದೀದಿ ಯೋಜನೆ ಲಾಭ ಸಿಗೋದಿಲ್ಲ. ಇದು ಕೂಡ ಒಂದು ಮುಖ್ಯವಾದಂತಹ ಮಾಹಿತಿನೇ ಆಗುತ್ತೆ. ಇದರ ಜೊತೆಗೆ ಇವಾಗ ನೀವು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇವಾಗ ನೀವೊಂದು ಟೈಲರಿಂಗ್ ಕಲ್ತಿರ್ತೀರಾ, ಸೊ ಅಂದ್ಬಿಟ್ಟು ಟೈಲರಿಂಗ್ ಕಲ್ತಿದ್ದೀರಾ ಅಂತ ಅನ್ಕೊಳ್ಳಿ, ಆದರೆ ಸರ್ಟಿಫಿಕೇಟ್ ಇರಬೇಕು. ಇವಾಗ ನೀವೇನಾದರೂ ಒಂದು ಬ್ಯೂಟಿ ಪಾರ್ಲರ್ ಇಡ್ತೀವಿ ಅಂದರೆ ಸೊ ಒಂದು ಅಕಾಡೆಮಿದು ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಅಂದರೆ ಇವರು ಕಲ್ತಿದ್ದಾರೆ ತರಬೇತಿನ ಅಂದ್ಬಿಟ್ಟು ಈ ರೀತಿಯಾಗಿ ನೀವು ಒಂದು ಸರ್ಟಿಫಿಕೇಟ್ ಅನ್ನೋದು ಕೂಡ ತಗೊಂಡಿರ್ಬೇಕಾಗತ್ತೆ. ಮತ್ತೆ ಈ ರೀತಿಯಾಗಿ ಒಂದು ಆಧಾರ ಬೇಕಾಗುತ್ತೆ. ಇವಾಗ ನೀವು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಏನೋ ಒಂದು ಬಿಸ್ನೆಸ್ ಅಂದರೆ ಅದಕ್ಕೆ ನೀವು ಇವಾಗ ನೀವು ಪರ್ಫೆಕ್ಟ್ ಆಗಿರ್ಬೇಕಾಗತ್ತೆ. ನೀವು ಪರ್ಫೆಕ್ಟ್ ಆಗಿದ್ದ ಆಗ್ಲೇನೆ ಸೊ ನೀವು ಕೂಡ ಒಂದು ವ್ಯಾಪಾರ ಮಾಡಲಿಕ್ಕೆ ಸಾಧ್ಯ. ಈಗ ಟೈಲರಿಂಗ್ ಎಲ್ಲರೂ ಕೂಡ ಪರ್ಫೆಕ್ಟ್ ಇರೋದಿಲ್ಲ, ಆದರೆ ಒಂದು ತಕ್ಕ ಮಟ್ಟಕ್ಕಾದರೂ ಪರ್ಫೆಕ್ಟ್ ಆಗಿದ್ದು ಒಂದು ಸರ್ಟಿಫಿಕೇಟ್ ಅನ್ನೋದನ್ನ ಪಡ್ಕೊಂಡಿರ್ಬೇಕಾಗತ್ತೆ ಮಹಿಳೆಯರು. ಇವಾಗ ಏನೇನು ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಮ Aadhaar card, PAN card, ration card, ಇದರ ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಅಂದರೆ ಚಾಲ್ತಿಯಲ್ಲಿರುವಂತಹ ಮೊಬೈಲ್ ಸಂಖ್ಯೆ, ವಸತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಇಷ್ಟು ಇದ್ರೆ ಸಾಕು. ಇದರ ಜೊತೆಗೆ ಸ್ವಸಹಾಯ ಸಂಘ ಅಂದರೆ ನೀವು ಸಂಘದಲ್ಲಿ ಇದ್ದೀರಾ ಅನ್ನುವಂಥ ಒಂದು ಸದಸ್ಯ ಸರ್ಟಿಫಿಕೇಟ್ ಅಂತ ಇರುತ್ತೆ, ಸೊ ಅದು ಕೂಡ ಬೇಕಾಗತ್ತೆ. ಇಷ್ಟೆಲ್ಲ ದಾಖಲೆಗಳು ಅಗತ್ಯವಾಗಿ ಬೇಕಾಗುವಂಥದ್ದು. ಸೊ ಇಷ್ಟೆಲ್ಲ ದಾಖಲೆಗಳು ನಿಮ್ಮ ಹತ್ರ ಇದಾವೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅನ್ನೋದಾದ್ರೆ ಸೊ ನೀವು ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಗಳು ಅಂತ ಇರ್ತವೆ ಅಲ್ವಾ, ಸೊ ಆ ಒಂದು ಕೇಂದ್ರಗಳಿಗೆ ಭೇಟಿ ನೀಡಿ. ಸೊ ಅಲ್ಲಿ ನೀವು ತಿಳಿಸಿ ಈ ರೀತಿಯಾಗಿ ನಾವು ಲಖ್ಪತಿ ದೀದಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂದ್ಬಿಟ್ಟು ತಿಳಿಸಿದ್ರೆ ಸೊ ನಿಮಗೆ ಅಲ್ಲಿ ಅರ್ಜಿ ಕೊಡ್ತಾರೆ ಲಖ್ಪತಿ ದೀದಿ ಯೋಜನೆದು. ಅಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ ನಿಮ್ಮ ಒಂದು ಮಾಹಿತಿ ಮತ್ತು ಜೊತೆಗೆ ಏನೇನು ಇವಾಗ ನೀವು ತಗೊಂಡೋಗಿರ್ತೀರಲ್ವಾ ದಾಖಲಾತಿಗಳು, ಅವನು ಕೂಡ ಕೊಟ್ಟು ಬರಬೇಕಾಗತ್ತೆ. ಸೊ ಅದಾದ ನಂತರ ಅವರು ಪರಿಗಣಿಸ್ತಾರೆ, ಏ ಅಂದರೆ ಕೊಡ್ಬೋದಾ ಇವರಿಗೆ ನಾವು ಐದು ಲಕ್ಷ ರೂಪಾಯಿ ಹಣನ ಅಂದ್ಬಿಟ್ಟು. ಅದೆಲ್ಲ ಆದಾಗ ನಿಮಗೆ ಐದು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಸೊ ಐದು ಲಕ್ಷ ರೂಪಾಯಿಗೆ ನಾವೇನಾದರೂ ಬಡ್ಡಿ ಕಟ್ಟಬೇಕಾ ಅನ್ನೋದು ಎಲ್ಲರಲ್ಲೂ ಕೂಡ ಇವಾಗ ಬಂದ್ಬಿಟ್ಟಿರುತ್ತೆ. ಸೊ ಸರ್ಕಾರದ ಕಡೆಯಿಂದ ಏನೋ ಐದು ಲಕ್ಷ ರೂಪಾಯಿ ಹಣ ಕೊಡ್ತಾರೆ, ಆದರೆ ಇದಕ್ಕೆ ಬಡ್ಡಿ ಕಟ್ಟಬೇಕಾ ಏನು ಅಂತ ಸೊ ಕೆಲವೊಂದಷ್ಟು ಮಹಿಳೆಯರಿಗೆ ಅನ್ಸ್ಬೋದು. ಸೊ ಬಡ್ಡಿ ಏನು ಕಟ್ಟಂಗಿಲ್ಲ. ಸೊ ಈಗ ಅರ್ಜೆಂಟಿಗೆ ಏನಾದರೂ ಒಂದು ಬಿಸ್ನೆಸ್ ಮಾಡ್ತೀವಿ ಅಥವಾ ಏನಾದರೂ ಒಂದು ನಮಗೆ ಒಂದು ಸ್ವಲ್ಪ ದುಡ್ಡು ಬೇಕು ಅಂದರೆ ಯಾರು ಕೊಡೋದಿಲ್ಲ ಅಲ್ವಾ, ಎಲ್ಲ ಕೂಡ ಬಡ್ಡಿಗೆ ಬಡ್ಡಿಗಾದರೆ ತಗೊಳ್ಳಿ ಬಡ್ಡಿಗಾದರೆ ತಗೊಳ್ಳಿ ಅಂತ ಹೇಳ್ತಾರೆ. ಬಡ್ಡಿಗೆ ನೀವು ಬಡ್ಡಿ ಕೊಡ್ತೀರಾ ಅಂದರೆ ಮಾತ್ರ ದುಡ್ಡು ತಗೊಳ್ಳಿ ಅಂತಾರೆ. ಸೊ ಆದರೆ ಸರ್ಕಾರ ಈಗ ಬಡ್ಡಿ ಏನು ಬೇಡ, ಬಡ್ಡಿ ರಹಿತವಾಗಿ ನಾವು ಹಣನ ಕೊಡೋಣ. ಸೊ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಅನುಕೂಲ ಆಗಲಿ, ಸ್ವಂತವಾದಂತಹ ವ್ಯಾಪಾರ. ಅವರು ನಿಮಗೆ ಹಣ ಈಗಲೇ ಕೊಡಿ ಅಂತ ಏನು ಹೇಳಲ್ಲ. ಸೊ ನೀವು ಅಂದರೆ ಅದಕ್ಕೂ ಒಂದು ಇರುತ್ತೆ, ಯಾವ ರೀತಿಯಾಗಿ ನೀವು ಹಣನ ಕ್ಲಿಯರ್ ಮಾಡಬೇಕು, ಅವರಿಗೆ ಹಣ ಕೊಡಬೇಕು, ಯಾವ ರೀತಿಯಾಗಿ ಎಷ್ಟೆಷ್ಟು ತಿಂಗಳಿಗೆ ಎಷ್ಟೆಷ್ಟು ಹಣ ಅಂದ್ಬಿಟ್ಟು ಅಲ್ಲೂ ಕೂಡ ಇರುತ್ತೆ. ಅವರೇನು ನಿಮಗೆ ಟಾರ್ಚರ್ ಮಾಡೋದಿಲ್ಲ. ಸೊ ನೀವು ಯಾವಾಗ ಹಣ ಕೊಡ್ತೀರೋ ನೀವು ಅವಾಗ ಹಣನ ಕೊಟ್ಟು ಕ್ಲಿಯರ್ ಮಾಡ್ಕೋಬೋದು. ಅವರೇ ನಿಮಗೆ ತಿಳಿಸ್ತಾರೆ. ಇವಾಗ ಏನಾದರೂ ನಿಮಗೆ ಐದು ಲಕ್ಷ ರೂಪಾಯಿ ಹಣ ಇವಾಗ ಕೊಡೋ ಅಂತಹ ಸಂದರ್ಭ ಬಂದಿದೆ ಅಂದರೆ ನಿಮ್ಮದು ಎಲ್ಲ ಕೂಡ ಸರ್ಟಿಫಿಕೇಟ್ ಸರಿ ಇದೆ ಆ್ಯಂಡ್ ಎಲ್ಲ ಮಾಹಿತಿ ಕೂಡ ಸರಿ ಇದೆ ಅಂತ ಅಂದರೆ ಅವರೇ ನಿಮಗೆ ತಿಳಿಸ್ತಾರೆ, ಈ ರೀತಿಯಾಗಿ ಇರುತ್ತೆ, ಈ ರೀತಿಯಾಗಿ ಹಣ ಕೊಡಬೇಕು ನೀವು ರಿಟರ್ನ್ ಅಂದ್ಬಿಟ್ಟು ತಿಳಿಸ್ತಾರೆ. ಸೊ ಏನು ಕೂಡ ಟಾರ್ಚರ್ ಇಲ್ಲ ಈ ಒಂದು ಯೋಜನೆಯ ಮುಖಾಂತರ, ಯಾರಿಗೂ ಏನು ಟಾರ್ಚರ್ ಇಲ್ಲ. ಆರಾಮಾಗಿ ನೀವು ಹಣನ ತಗೊಂಡು ನಿಮ್ಮ ಒಂದು ಸ್ವಂತ ವ್ಯಾಪಾರನ ಮಾಡಿ ಉತ್ತಮವಾದಂತಹ ಗೆಲುವನ್ನು ಕಂಡು ನೀವು ಕೂಡ ಆರಾಮಾಗಿ ಇರಬಹುದು ಈ ರೀತಿಯಾದಂತಹ ಯೋಜನೆಗಳ ಲಾಭನ ಪಡ್ಕೊಂಡು. ಈಗ ಅದೇ ನೀವು ಇದೇ ಐದು ಲಕ್ಷ ರೂಪಾಯಿ ಬೇರೆಯವ್ರ ಹತ್ರ ಕೇಳಿದರೆ ಸೊ ಬಡ್ಡಿ ಕೇಳೋರಲ್ವಾ, ಸೊ ಅದೇ ರೀತಿಯಾಗಿ. ಆದರೆ ಈ ಒಂದು ಯೋಜನೆಯಲ್ಲಿ ಆ ರೀತಿಯಾಗಿ ಇಲ್ಲ. ಅದರಿಂದ ಎಲ್ಲ ಮಹಿಳೆಯರು ಕೂಡ ಏನಾದರೂ ಸ್ವಂತ ವ್ಯಾಪಾರ ಮಾಡಬೇಕು ಅಂತ ಇದ್ದೀವಿ ಅಂದರೆ ಸೊ ದಯವಿಟ್ಟು ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಂಡು ಆ್ಯಂಡ್ ಈ ಯೋಜನೆ ಲಾಭನ ಪಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.